ಬದುಕಲ್ಲಿ ಭರವಸೆ ಅನ್ನೋದನ್ನೇ ಕಳ್ಕೊಂಡು ನನಗೆ ಜೀವನನೇ ಸಾಕು ಅನ್ನೋ ಅಂಥ ನಿರ್ಧಾರವನ್ನು ತಗೊಂಡಂತ ಎಷ್ಟೋ ಕೋಟ್ಯಾಂತರ ಜನಗಳ ಜೀವನದಲ್ಲಿ ಬದಲಾವಣೆಗಳನ್ನ ತಂದುಕೊಟ್ಟು ಅವರಿಗೆ ಹೊಸ ಜೀವನವನ್ನು ಕಟ್ಟಿಕೊಟ್ಟು ಕಾಪಾಡ್ತಿರುವಂತಹ ಪುಣ್ಯಾತ್ಮರು ನಮ್ಮ ರಾಯರು. ಯಾಕೆ ಈ ಮಾತನ್ನ ಇವತ್ತು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಅಂತ ಅಂದರೆ, ನೀವು ಇವಾಗೇನು ಯೋಚನೆ ಮಾಡ್ತಾ ಇದ್ದೀರಲ್ಲ, ಸಮುದ್ರದಷ್ಟು ಕಷ್ಟ ಇದೆ, ಸಮುದ್ರದ ಮಧ್ಯಭಾಗದಲ್ಲಿ ನಾನಿದ್ದೀನಿ, ದಡಕ್ಕೆ ಹೋಗೋಕ್ಕೂ ಕೂಡ ಆಗ್ತಾ ಇಲ್ಲ, ಮುಳುಗೋಕ್ಕೂ ಕೂಡ ಆಗ್ತಾ ಇಲ್ಲ. ಮುಳುಗೋಣ ಅಂತ ಅಂದರೆ ಫ್ಯಾಮ್ಲಿ ಇದೆ, ಜವಾಬ್ದಾರಿ ಇದೆ, ಎಲ್ಲೋ ಒಂದು ಕಡೆ ಬದುಕಬೇಕನ್ನೋಂಥ ಆಸೆ ಇದೆ. ಇನ್ನು ದಡಕ್ಕೆ ಹೋಗೋಣ ಅಂದರೆ ಕಷ್ಟಗಳು ಹೋಗೋಕೆ ಬಿಡ್ತಾ ಇಲ್ಲ. ಇನ್ನು ನಮ್ಮೋರು ಯಾರನ್ನ ನನ್ನ ದಡಕ್ಕೆ ಸೇರಿಸ್ತಾರಂತ ಯಾರ ಹತ್ರ ಸಹಾಯ ಪಡೆಯೋಣ ಅಂತ ಅಂದರೆ ಕಷ್ಟಗಳನ್ನ ನೋಡಿ ಕೆಲವರು ಹಾಲು ಕುಡಿದಷ್ಟು ಸಂತೋಷವನ್ನು ಪಡ್ತಾ ಇದ್ದಾರೆ ನಿಮ್ಮ ಕಷ್ಟಗಳನ್ನ ನೋಡಿ, ನಿಮ್ಮ ಪರಿಸ್ಥಿತಿನ ನೋಡಿ. ಇದರಿಂದ ಬದುಕಲ್ಲಿ ತುಂಬ ಕುಗ್ಗೋಗ್ತಾ ಇದ್ದೀರಾ ಅಷ್ಟೇ. ಆದರೆ ನಿಮಗೆ ಬದುಕಬೇಕನ್ನೋ ಆಸೆ ಕೂಡ ಇದೆ, ದೇವರ ಮೇಲೆ ನಂಬಿಕೆ ಸಹ ಇದೆ. ಆದರೆ ಯಾವ ದೇವರು ನಿಮಗೆ ಇಲ್ಲಿವರೆಗೂ ಕೂಡ ಸ್ಪಂದಿಸದೇ ಇರೋ ಕಾರಣದಿಂದ ನಮ್ಮ ಕಷ್ಟ ಸುಖಗಳನ್ನು ಯಾರು ಕೇಳೋದೇ ಇಲ್ಲ, ನನ್ನ ಪಾಲಿಗೆ ಯಾವ ದೇವರು ಇಲ್ಲ ಅನ್ನುವಷ್ಟು ಬೇಸರಕ್ಕೊಳಗಾಗಿದ್ದೀರಾ. ಆದರೆ ಒಂದು ಸತ್ಯ ಹೇಳ್ತೀನಿ, ನಿಮ್ಮ ಮನಸ್ಸು ಸ್ವಚ್ಛವಾಗಿದೆ. ಇದನ್ನೇನೋ ನಿಮಗೆ ಉಬ್ಬಿಸ್ಬೇಕು ಎಂಥದ್ದು ಇಲ್ಲ, ನಿಮ್ಮ ಮನಸ್ಸು ಸ್ವಚ್ಛವಾಗಿದೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಎಲ್ಲರೂ ನಿಮ್ಮ ಜೊತೆಗಿರೋರೆಲ್ಲ ಒಂದಲ್ಲ ಒಂದು ರೀತಿಯ ಪಾಠವನ್ನು ನಿಮಗೆ ಕಲಿಸ್ತಾ ಇದ್ದಾರಂತ ಅಂದರೆ ಇದು ಒಳ್ಳೆಯವರ ಜೀವನದಲ್ಲಿ ಮಾತ್ರ ಈ ಕ್ಷಣಗಳು ಬರೋಕ್ಕೆ ಸಾಧ್ಯ. ಯಾರ ಜೀವನದಲ್ಲಿ ರಾಯರು ಒಂದು ಬದಲಾವಣೆಗಳನ್ನ ತಂದುಕೊಡುವಂಥ ಸಮಯ ಬಂದಿರುತ್ತೋ ಅವಾಗ ಅವ್ರ ಜೊತೆಗೆ ಯಾರೂ ಸಹ ಇರೋದಿಲ್ಲ. ನೀವು ಒಂಟಿಯಾಗಿ ಬಿಟ್ಟಿರ್ತೀರಾ. ಆ ಇವಾಗ ಒಂದು ಹತ್ತು ಜನ ನಿಮ್ಮ ಜೊತೆಗಿದಾರಂತ ಅನ್ಕೊಳ್ಳಿ, ಹತ್ತು ಜನ ನೀವು ಸೇರಿ ಹತ್ತು ಜನ, ಒಂಬತ್ತು ಜನ ಒಂದಾಗ್ಬಿಡ್ತಾರೆ, ನೀವು ಒಬ್ಬರೇ ಒಂದಾಗ್ಬಿಡ್ತೀರಾ. ಈ ಕ್ಷಣಕ್ಕೆ ಕುಗ್ಗಿ ಹೋಗ್ಬಾರ್ದು, ಇದು ಒಳ್ಳೆಯ ಸಮಯ ನಿಮಗೆ. ಯಾಕಂತ ಅಂದರೆ ನಿಮ್ಮ ಬದುಕಲ್ಲಿ ಬದಲಾವಣೆಗಳನ್ನ ದೇವ್ರು ತರ್ತಾ ಇದ್ದಾರೆ. ಎಲ್ಲರನ್ನ ನಂಬೋದು ಬಿಡು ಅನ್ನುವಂಥ ಪಾಠವನ್ನು ಕಲಿಸ್ತಾ ಇದ್ದಾರೆ. ಯಾರ ಹತ್ರ ಕೂಡ ಏನು ಜಾಸ್ತಿ ಮಾತಾಡಬೇಡ ಅನ್ನುವಂಥ ಪಾಠವನ್ನು ಕಲಿಸ್ತಾ ಇದ್ದಾರೆ. ನಿನ್ನ ಜೀವನವನ್ನು ನಾನು ಉದ್ಧಾರ ಮಾಡ್ತೀನಿ ಅನ್ನುವಂಥ ಒಂದು ಸೂಕ್ಷ್ಮವಾದ ಸೂಚನೆನ ನಿಮ್ಗೆ ದೇವ್ರು ಕೊಡ್ತಾ ಇದ್ದಾರೆ. ರಾಯರು ವೆಂಕಟನಾಥನಾಗಿರ್ಬೇಕಾದ್ರೆ ಭೂಮಿ ಮೇಲೆ ತುಂಬಾ ಕಷ್ಟಗಳನ್ನ ಅನುಭವಿಸ್ತಾರೆ. ರಾಯರು ಒಂದು ತುತ್ತು ಊಟಕ್ಕೂ ಕೂಡ ತುಂಬಾ ಕಷ್ಟವನ್ನು ಅನುಭವಿಸ್ತಾರೆ. ಇನ್ನು ಕೆಲವು ಸಲ ರಾಯರಿಗೆ ಏನಾಗುತ್ತೆ, ಮತ್ತೊಬ್ಬರ ಹೊಟ್ಟೆಯನ್ನು ತುಂಬಿಸಿ ರಾಯರು ಉಪವಾಸ ಮಲಗಿದಂಥದ್ದು ಕೂಡ ಉಂಟು. ಅಷ್ಟೊಂದು ಕಷ್ಟಗಳನ್ನ ರಾಯರು ಅನುಭವಿಸ್ತಾರೆ. ಇನ್ನು ರಾಘವೇಂದ್ರ ಸ್ವಾಮೀಜಿಗಳಾಗಿ ಅವರು ಅವರು ಸನ್ಯಾಸತ್ವವನ್ನು ಸ್ವೀಕರಿಸಿ ರಾಘವೇಂದ್ರ ಸ್ವಾಮೀಜಿಗಳಾಗಿ ಬದಲಾದಾಗ ರಾಯರಿಗೆಲ್ಲ ಪರಿಸ್ಥಿತಿ, ಜಗತ್ತಲ್ಲಿ ಏನೆಲ್ಲ ನಡೀತಾ ಇದೆ, ಇಲ್ಲಿಯ ಪರಿಸ್ಥಿತಿ ಪ್ರತಿಯೊಂದು ಕೂಡ ಅರ್ಥ ಮಾಡ್ಕೋತಾರೆ. ಒಂದು ದಿನ ರಾಯರು ಕಣ್ಣೀರಾಗ್ತಾ ಇರ್ತಾರಂತೆ, ನನಗೆ ಲೋಕವನ್ನು ಸುತ್ತಾಡಿ ಎಲ್ಲರಿಗೂ ಕೂಡ ಒಳ್ಳೇದನ್ನ ಮಾಡೋಕ್ಕೆ ಈ ದೇಹವನ್ನು ಹೊತ್ಕೊಂಡು ಸ್ವಲ್ಪ ಕಷ್ಟ ಆಗ್ತಾ ಇದೆ ಶ್ರೀಹರಿ, ಇದರಿಂದ ಹೇಗಾದರೂ ನನಗೆ ಒಂದು ನಾನು ಬೇರೆ ರೀತಿ ಏನಾದರೂ ನನ್ನ ಭಕ್ತಾದಿಗಳಿಗೆ ನಾನು ಎಲ್ಲರಿಗೂ ಪರಿಹಾರ ನೀಡಬೇಕು, ಎಲ್ಲ ಕಷ್ಟ ಸುಖಗಳಿಗೆ ನಾನು ಸ್ಪಂದಿಸಬೇಕು, ನಿಮ್ಮ ಜ್ಞಾನವನ್ನು ಮಾಡಿ ಪುಣ್ಯವನ್ನು ಸಂಪಾದಿಸಿ ಆ ಪುಣ್ಯವನ್ನು ನನ್ನ ಭಕ್ತಾದಿಗಳು ಯಾರು ಕಷ್ಟದಲ್ಲಿರ್ತಾರಲ್ಲ ಅವ್ರಿಗೆ ನಾನು ದಾರಿ ಎರಿಬೇಕಂತ ಕಣ್ಣೀರಾಗ್ತಾ ಇರ್ತಾರಂತೆ. ಕಣ್ಣೀರು ಹಾಕ್ಬೇಕಾದ್ರೆ ರಾಯರ ಒಂದು ಕೂಗಿಗೆ, ರಾಯರ ಒಂದು ನೋವಿಗೆ, ರಾಯರ ಒಂದು ಭಕ್ತಿಗೆ ಮೆಚ್ಚಿ ಶ್ರೀಹರಿ ಕೂಡ ರಾಯರ ಮುಂದೆ ಪ್ರತ್ಯಕ್ಷರಾಗ್ಬಿಡ್ತಾರೆ. ಅವಾಗ ಶ್ರೀಹರಿಯ ಅನುಮತಿಯನ್ನು ಪಡ್ಕೊಂಡು ರಾಯರ ಬೃಂದಾವನವನ್ನು ಪ್ರವೇಶ ಮಾಡ್ತಾರೆ.
ಅವಾಗ ರಾಯರು ಹೇಳ್ತಾರೆ, ನಾನು ಎಲ್ಲೂ ಹೋಗೋದಿಲ್ಲ ದೇಹವನ್ನು ಬಿಟ್ಟು. ಏಳ್ನೂರು ವರ್ಷಗಳ ಕಾಲ ನಾನು ಸಶರೀರವಾಗಿ ಇಲ್ಲೇ ಇರ್ತೀನಿ, ದೇಹವನ್ನು ಬಿಟ್ಟು ನಾನು ಎಲ್ಲೂ ಹೋಗೋದಿಲ್ಲ, ಸಶರೀರವಾಗಿ ಇಲ್ಲೇ ಇರ್ತೀನಿ. ಯಾರೆಲ್ಲ ನನ್ನ ನಂಬಿ ಪೂಜಿಸ್ತಾರಲ್ಲ, ನಾನು ಅಂಥವ್ರಿಗೆಲ್ಲ ಶ್ರೀಹರಿಯ ಜ್ಞಾನವನ್ನು ಮಾಡಿ ಪುಣ್ಯವನ್ನು ಸಂಪಾದಿಸಿ ಅವರ ಕಷ್ಟ ಸುಖಗಳಿಗೆ ನಾನು ಧಾರೆ ಎರಿತೀನಿ ಅಂತ ರಾಯರು ಹೇಳ್ತಾರಂತೆ. ಅಂತಹ ಪುಣ್ಯಾತ್ಮರು ನಮ್ಮ ರಾಯರು. ಕೆಲವ್ರಿಗೆ ರಾಯರ ಮೇಲೆ ನಂಬಿಕೆ ಇರ್ಬೋದು, ಇಲ್ಲದೆ ಇರ್ಬೋದು. ಆದರೆ ನಾನು ಹೇಳೋದೇನಂತ ಅಂದರೆ, ನಿಮ್ಮ ಜೀವನದಲ್ಲಿ ತುಂಬಾ ಕಷ್ಟಗಳಿದೆ ಅಂತಂದರೆ ರಾಯರನ್ನ ನಂಬಿ ಕೈ ಬಿಡುವಂಥವ್ರಲ್ಲ ರಾಯರು. ಖಂಡಿತ ಹೇಳ್ತಾ ಇದ್ದೀನಿ, ಕೈ ಬಿಡುವಂಥವ್ರಲ್ಲ. ನನ್ನ ಬದುಕಲ್ಲಿ ಹಲವಾರು ರೀತಿಯ ಬದಲಾವಣೆಗಳನ್ನ ತಂದಿದ್ದಾರೆ ರಾಯರು. ಸುಮ್ಮನೆ ಯಾವ ಮನುಷ್ಯ ಕೂಡ ರಾಯರನ್ನ ಸುಮ್ಮನೆ ನಂಬೋದಿಲ್ಲ. ಅವರ ಜೀವನದಲ್ಲಿ ರಾಯರದ್ದು ಏನಾದರೂ ಒಂದು ಪವಾಡ ಆದಾಗಲೇ ಮಾತ್ರ ಜನಗಳು ನಂಬೋದು. ಅದೇ ರೀತಿ ಕಷ್ಟ ಬಂದಾಗ ನಾವು ರಾಯರನ್ನ ಪೂಜಿಸ್ತಾ ಹೋಗ್ಬೇಕು, ರಾಯರ ಒಂದು ಪವಾಡಗಳನ್ನ ನಾವು ನೋಡಬೇಕು, ರಾಯರ ಒಂದು ಆಶೀರ್ವಾದ ನಮಗೆ ಸಿಗಬೇಕು, ರಾಯರ ಅನುಗ್ರಹ ನಮಗಾಗಬೇಕಂದ್ರೆ ನಮ್ಮದು ಒಂದು ಏನಾದರೂ ಒಂದು ಸೇವೆ ಇರಲೇಬೇಕು ರಾಯರಿಗೆ. ಅದಕ್ಕೆ ನಾನು ತುಂಬ ವಿಡಿಯೋಗಳಲ್ಲಿ ಯಾಕೆ ನಾನು ಕೆಲವೊಂದು ಮೋಟಿವೇಶನ್ನ ನಾನು ಹೇಳ್ತೀನಂತ ಅಂದರೆ, ನಿಮಗೆ ಕುಗ್ಗೋಗ್ಬಿಟ್ಟಿರ್ತೀರ, ಜೀವನ ನನಗೆ ದಾರಿನೇ ಕಾಣಿಸ್ತಾ ಇಲ್ಲ, ನನ್ನ ಪಾಲಿಗೆ ಯಾವ ದೇವರು ಇಲ್ಲ. ಯಾಕಂದರೆ ಬಂಧುಗಳ ಹತ್ರ ಹೇಳ್ಕೊಳ್ಳೋಣ ಅಂದರೆ ದುಡ್ಡಿದ್ರೆ ಬೆಲೆ ಕೊಡ್ತಾರೆ. ಇವತ್ತು ದುಡ್ಡಿಲ್ಲ ಅಂದರೆ ಯಾರು ನಿಮ್ಗೆ ಬೆಲೆ ಕೊಡೋದಿಲ್ಲ. ಇವತ್ತು ದುಡ್ಡು ಸಹ ಇಲ್ಲ, ಮನಸ್ಸಿಗೆ ನೆಮ್ಮದಿ ಸಹ ಇಲ್ಲ. ಯಾರೋ ಬಂದು ಸಮಾಧಾನ ಮಾಡ್ತಾರೆ, ಮನಸ್ಸಲ್ಲಿರೋ ಕಷ್ಟ ಸುಖಗಳನ್ನ ಕೇಳ್ತಾರಂತ ಅಂದರೆ ನೀವು ನೋವಲ್ಲಿರೋದೇ ಒಳ್ಳೇದಾಯ್ತು ಅನ್ನೋ ರೀತಿ ವರ್ತನೆಗಳು ಜನಗಳದಾದಾಗ ನೀವೆಲ್ಲೋಗ್ಬೇಕು, ಕರೆಕ್ಟ್ ಅಲ್ವಾ? ಆದರೆ ಒಂದು ಹೇಳ್ತೀನಿ, ನಿಮ್ಮ ಮನಸ್ಸಿನ ನೋವು ರಾಯರಿಗೆ ಮುಟ್ಟಿದೆ. ಅದಕ್ಕಾಗಿ ಈ ವಿಡಿಯೋನಲ್ಲಿ ನಾನು ಹೇಳ್ತಾ ಇದ್ದೀನಿ, ಈ ಕೂಗು ಕೂಡ ರಾಯರಿಗೆ ಮುಟ್ಟುತ್ತೆ. ಇದು ಬರೀ ವಿಡಿಯೋ ಅಂತ ಅನ್ಕೋಬೇಡಿ, ರಾಯರಿಗೆ ಮುಟ್ಲೇಬೇಕು. ಯಾಕಂದರೆ ನಾವೆಲ್ಲರೂ ರಾಯರ ಮಕ್ಕಳೇ. ರಾಯರು ಯಾವತ್ತೂ ಕೂಡ ನಮ್ಮನ್ನ ದೂರ ಮಾಡೋದಿಲ್ಲ. ರಾಯರಿಗೆ ನಾವೆಲ್ಲರೂ ಕೂಡ ಪ್ರೀತಿಯಿಂದ ನನ್ನಪ್ಪ ಅಂತ ಪೂಜಿಸ್ಬೇಕಾದ್ರೆ ರಾಯರು ಹೆಂಗೆ ಕೈ ಬಿಟ್ಬಿಡ್ತಾರ್ರಿ? ಖಂಡಿತ ಕೈ ಬಿಡೋದಿಲ್ಲ. ಯಾರೇ ಆಗಿರಲಿ, ಅದು ಚಿಕ್ಕ ಮಗುವಿಂದ ಹಿಡಿದು ದೊಡ್ಡೋರಾಗಿರಲಿ, ರಾಯರೇ ನನ್ನಪ್ಪ, ನನಗೆ ದಾರಿ ಕಾಣಿಸ್ತಾ ಇಲ್ಲ ನನ್ನಪ್ಪ, ನನಗೆ ಆದಂಥ ಜವಾಬ್ದಾರಿ ಇದೆ, ಆಸೆ ಇದೆ ಬದುಕಬೇಕಂತ, ಜೀವನದಲ್ಲಿ ತುಂಬಾ ಸಾಲಗಳನ್ನ ಮಾಡ್ಕೊಂಡ್ಬಿಟ್ಟಿದ್ದೀವಿ, ಈ ಕಡೆ ದಾರಿಗಳು ಕಾಣಿಸ್ತಾ ಇಲ್ಲ, ಎಲ್ಲ ಇದ್ದು ಕೂಡ ನಮಗೆ ನೆಮ್ಮದಿ ಇಲ್ಲ, ಎಲ್ಲರೂ ಇದ್ದಾರೆ ನನಗೆ ನೆಮ್ಮದಿ ಅನ್ನೋದಿಲ್ಲ, ಎಲ್ಲವನ್ನೂ ಕೂಡ ಕೊಟ್ಟಿದ್ದೀಯ ಆದರೆ ನೆಮ್ಮದಿ ಇಲ್ಲ ನನಗೆ. ಏನೇ ಇರಲಿ ರಾಯರನ್ನ ನಂಬಿ ನೀವು ಪೂಜಿಸ್ತಾ ಹೋದಾಗ ರಾಯರ ಒಂದು ಪವಾಡಗಳನ್ನ ಕೇಳಿದ್ರೂ ಕೂಡ ಮನಸ್ಸಿಗೆ ಒಂದು ರೀತಿ ನೆಮ್ಮದಿ ಅಂತ ಅನ್ಸುತ್ತೆ. ಅದು ರಾಯರಿಗಿರುವಂಥ ಶಕ್ತಿ. ರಾಯರ ಮಾತುಗಳನ್ನು ಯಾರೇ ಹೇಳಿ, ರಾಯರ ಬಗ್ಗೆ ಯಾರೇ ಹೇಳಿ, ಅವಾಗ ಒಂದು ರೀತಿ ಮನಸ್ಸಿಗೆ ನೆಮ್ಮದಿ ಅಂತ ಅನ್ಸುತ್ತೆ. ಯಾಕಂತ ಅಂದರೆ ರಾಯರಲ್ಲಿರ್ತಾರೆ. ರಾಯರು ಇವತ್ತು ನಮ್ಮ ಕಣ್ಮುಂದೆ ನಮ್ಮನ್ನ ನೋಡ್ತಾ ಇರ್ತಾರೆ. ಆದರೆ ನಾವು ನಾವು ರಾಯರನ್ನ ನೋಡುವಷ್ಟು ಅದೃಷ್ಟ ಮಾಡಿಲ್ಲ. ಆದರೆ ರಾಯರು ಯಾವುದೋ ಒಂದು ರೂಪದಲ್ಲಿ ನಿಮ್ಮ ಕಣ್ಮುಂದೆ ಬಂದು ದರ್ಶನವನ್ನು ಅಂತೂ ಕೊಡ್ತಾರೆ, ಇದು ಸತ್ಯ ಕೂಡ. ಇದಕ್ಕಾಗಿ ನಾನು ನಿಮ್ಗೆ ಇಷ್ಟೊಂದು ಒಂದು ಮಾತನ್ನ ಹೇಳಬಲ್ಲೆ, ನಿಮ್ಮ ಕಷ್ಟಗಳೇನೇ ಇರಲಿ, ನಿಮ್ಮ ಮನಸ್ಸಿನ ನೋವೇನೇ ಇರಲಿ, ನಿಮಗೆ ಸುತ್ತಮುತ್ತ ಇರೋರು, ನಿಮ್ಮ ಬಂಧುಗಳು ಬಂದು ನಿಮಗೆ ಅವಮಾನ ಮಾಡುವಂಥದ್ದಾಗಲಿ, ನೀವು ಸಹಿಸ್ಕೊಂತಿದ್ದೀರಾ ಅಂತ ಅಂದರೆ ರಾಯರವ್ರಿಗೆ ಉತ್ತರ ಕೊಡ್ತಾರೆ. ನೀವೇನು ಕೊಡೋದೇ ಬೇಕಾಗಿಲ್ಲ.
ಕೊಡೋದೇ ಬೇಕಾಗಿಲ್ಲ. ರಾಯರನ್ನ ನಂಬಿದ್ದೀರಂತ ಅಂದರೆ ನಿಮಗವರು ರಾಯರನ್ನ ತುಂಬ ನೀವು ನಂಬಿದ್ದೀರಾ, ನಿಮ್ಮ ಮನಸ್ಸಲ್ಲಿ ಯಾವುದೇ ರೀತಿಯ ಕೆಟ್ಟ ಆಲೋಚನೆ ಇಲ್ಲ, ನೀವು ತುಂಬಾ ಸಂಪೂರ್ಣವಾಗಿ ರಾಯರನ್ನ ನೀವು ನಂಬಿಟ್ಟಿದ್ದೀರಾ ಅಂತಂದರೆ ಅವ್ರು ನಿಮಗೆ ಅವಮಾನ ಮಾಡ್ದಂಗಲ್ಲ, ರಾಯರಿಗೆ ಮಾಡ್ದಂಗೆ ಅದು. ರಾಯರಿಗೆ ಮಾಡಿದ್ರೆ ಸುಮ್ಮನೆ ಬಿಟ್ಬಿಡ್ತಾರ? ರಾಯರು ಬಿಟ್ಟರು ಕೂಡ ಮುಕ್ಕೋಟಿ ದೇವಾನುದೇವತೆಗಳು ಬಿಡಲ್ಲ. ಖಂಡಿತ ಹೇಳ್ತಾ ಇದ್ದೀನಿ, ದೇವರಿಗೆ ಅವಮಾನ ಮಾಡಿದ್ರೆ ಯಾವತ್ತೂ ಕೂಡ ಕ್ಷಮಿಸೋದಿಲ್ಲ. ಇವತ್ತು ರಾಯರ ಭಕ್ತಾದಿಗಳು ನೀವು ಆಗಿದ್ದೀರಾ, ರಾಯರ ಮಕ್ಕಳು ನೀವು ಆಗಿದ್ದೀರಾ ಅಂತಂದರೆ ಯಾರೆಲ್ಲ ನಿಮಗೇನೆಲ್ಲ ಮಾತಾಡ್ತಿರ್ತಾರಲ್ಲ ಅದು ಅದಕ್ಕೆ ಏನು ಕೊಡಬೇಕು ರಾಯರು ಕೊಡ್ತಾರೆ. ರಾಯರು ಕೊಡಲಿಲ್ಲ ಅಂದ್ರೆ ಮುಕ್ಕೋಟಿ ದೇವಾನುದೇವತೆಗಳು ಉತ್ತರ ಕೊಡ್ತಾರೆ. ಯಾಕಂದರೆ ಮುಕ್ಕೋಟಿ ದೇವಾನುದೇವತೆಗಳಿಗೂ ಕೂಡ ರಾಯರಂದರೆ ತುಂಬ ಇಷ್ಟ. ಎಲ್ಲ ದೇವರನ್ನೂ ಕೂಡ ಅಷ್ಟೇ ಪ್ರೀತಿಯಿಂದ ಗೌರವದಿಂದ ನಂಬುವಂತಹ ಕರುಣಾಮಯಿಗಳು ನಮ್ಮ ರಾಯರು. ರಾಯರ ಬಗ್ಗೆ ಮಾತಾಡ್ತಾ ಇದ್ರೆ ಮಾತುಗಳಂಗೆ ಬರ್ತಾನೆ ಇರುತ್ತೆ, ಅದು ಯಾವತ್ತೂ ಕೂಡ ನಿಲ್ಲೋದಿಲ್ಲ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಅಷ್ಟು ಕರುಣಾಮಯಿಗಳು ನಮ್ಮ ರಾಯರು. ಅಷ್ಟೊಂದು ಪ್ರೀತಿ ನನಗೆ ನನಗಂತೂ ರಾಯರ ಮೇಲೆ ಇದೆ ಅಲ್ಲ, ಭಕ್ತಿ ಆಗಲಿ ಪ್ರೀತಿ ಆಗಲಿ ಅದು ದಿನೇ ದಿನೇ ಹೆಚ್ಚಾಗುತ್ತೆ ಹೊರತಾಗಿ ಯಾವತ್ತೂ ಕೂಡ ಕಮ್ಮಿ ಆಗುವಂಥದ್ದಲ್ಲ. ಯಾಕಂದರೆ ನನ್ನ ಜೀವನದಲ್ಲಿ ಅಷ್ಟೊಂದು ಬದಲಾವಣೆಗಳನ್ನ ಕೊಟ್ಟು ತಾಯಿ ಥರ ಒಂದು ತುತ್ತು ಊಟವನ್ನು ರಾಯರು ಮಾಡಿಸಿರ್ಬೇಕಾದ್ರೆ ನಾನು ಹೆಂಗೆ ರಾಯರನ್ನ ಬಿಟ್ಕೊಡ್ಲಿ ಅಲ್ವಾ? ಅದೇ ರೀತಿ ನಿಮಗೂ ಕೂಡ ಒಳ್ಳೇದಾಗತ್ತೆ. ತಾಯಿ ಥರ ಬಂದು ನಿಮ್ಮ ಕಣ್ಣೀರನ್ನ ಒರೆಸಿ ಒಂದು ತುತ್ತು ಊಟವನ್ನು ಸಹ ರಾಯರು ಪ್ರೀತಿಯಿಂದ ನಿಮಗೆ ಮಾಡಿಸ್ತಾರೆ, ಪ್ರೀತಿಯಿಂದ ಮಾಡಿಸ್ತಾರೆ. ಇದು ಸುಳ್ಳಲ್ಲ, ಇದು ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ. ಇಷ್ಟೊಂದು ನಾನು ಹೇಳ್ಬೇಕಂತ ಅಂದರೆ ನೀವು ದಿನಾಲೂ ಕಣ್ಣೀರು ಹಾಕ್ತಾ ಇದ್ದೀರಲ್ಲ, ಅದು ನಿಜವಾಗ್ಲೂ ನನಗೆ ಬೇಜಾರಾಗ್ತಾ ಇದೆ. ಕಣ್ಣೀರು ಹಾಕ್ಬೇಕಾಗಿಲ್ಲ ನೀವು. ಕೋಟ್ಯಾಂತರ ಜನರಿಗೆ ಒಳ್ಳೇದಾಗಬೇಕಾದ್ರೆ ನಿಮ್ಗೆ ಒಳ್ಳೇದಾಗಲೇಬೇಕು. ಅದು ಹೆಂಗೆ ರಾಯರು ಕೈ ಬಿಟ್ಬಿಡ್ತಾರೆ? ನೀವು ಕೆಲವೊಂದು ಮಾಡಿದಿರಲ್ಲ, ಒಳ್ಳೆ ಕೆಲಸಗಳನ್ನ ಮಾಡಿದಿರಲ್ಲ, ಅದೆಲ್ಲವೂ ಕೂಡ ರಾಯರಿಗೆ ಸಲ್ಲಿರುತ್ತೆ. ನೀವು ಮಾಡ್ರಿ ಕೆಲವೊಂದು ಸರಿ ತಪ್ಪುಗಳನ್ನ ಮಾಡಿರ್ತೀವಿ, ಕೆಲವೊಂದು ತಪ್ಪುಗಳಾಗಿರುತ್ತೆ, ಇಲ್ಲ ಅಂತ ಹೇಳಲ್ಲ ನಾನು. ಕೆಲವೊಂದು ಒಳ್ಳೆ ಕೆಲಸಗಳನ್ನ ಮಾಡಿದಿರಲ್ಲ, ನಿಮ್ಗೆ ಗೊತ್ತಿಲ್ದಂಗೆ ಯಾರಿಗಾದ್ರೂ ಊಟ ಕೊಡ್ಸಿರ್ತೀರ, ಯಾರೋ ಕಷ್ಟ ಅಂದವ್ರಿಗೆ ಅಯ್ಯೋ ಅಂದಿರ್ತೀರ, ಅದೆಲ್ಲವೂ ಕೂಡ ಈ ಸಮಯದಲ್ಲಿ ಕೈ ಹಿಡಿಯುವಂಥದ್ದು. ಇವಾಗಲ್ದೆ ಮತ್ತೆ ಯಾವಾಗ ಹಿಡಿಬೇಕು? ಗುರುವಿನ ಅನುಗ್ರಹ ನಿಮ್ಗಾಗತ್ತೆ, ಗುರುಗಳ ಅನುಗ್ರಹ, ಗುರುಗಳ ಆಶೀರ್ವಾದ, ಗುರುಗಳ ಒಂದು ನೆರಳು ಖಂಡಿತ ನಿಮ್ಗೆ ಸಿಗುತ್ತೆ. ಏನೇ ಇರಲಿ ಇವರೇ, ಒಂದು ಮಾತನ್ನು ನಾನು ಕೊನೆಯದಾಗಿ ಹೇಳ್ಬಿಡ್ತೀನಿ. ನಮ್ಮ ರಾಯರಿದ್ದಾರೆ, ನಮ್ಮ ರಾಯರಿದ್ದಾರೆ. ಪ್ರತಿದಿನ ಅದಕ್ಕೆ ಹೇಳೋದು ನಾನು, ಎದ್ದ ತಕ್ಷಣ ಶ್ರೀ guru raghavendra, ಅಥವಾ ಬೆಳಗ್ಗೆ ಎದ್ದ ತಕ್ಷಣ ಆಗಿಲ್ಲ ಅಂದ್ರೆ ಸ್ನಾನ ಮಾಡಿ ಬಂದು ಕೂತ್ಕೊಂಡು ರಾಯರ ನಾಮವನ್ನು ತಗೊಳ್ಳೋದನ್ನ ರೂಢಿ ಮಾಡ್ಕೊಳ್ಳಿ. ಹನ್ನೊಂದು ಸಲ ಆಗಲಿ, ಇಪ್ಪತ್ತೊಂದು ಸಲ ಆಗಲಿ ರೂಢಿ ಮಾಡ್ಕೊಳ್ಳಿ ಪ್ರತಿದಿನ. ಶ್ರೀ guru raghavendra, ಶ್ರೀ guru raghavendra ಅಂದರೆ ನಾವೇನು ಸಹ ಕಳ್ಕೊಳ್ಳೋದಿಲ್ಲ, ಪಡ್ಕೊಂತೀವಿ. ಎಷ್ಟು ಮನಸ್ಸಿಗೆ ಹಗುರ ಅಂತ ಅನ್ಸುತ್ತಂದ್ರೆ ರಾಯರ ಒಂದು ಮಾತುಗಳನ್ನಾಗ್ಲಿ, ರಾಯರ ಬಗ್ಗೆ ಏನಾದರೂ ಕೇಳೋಕ್ಕಾಗ್ಲಿ ನಮಗೆ ಎಷ್ಟು ಮನಸ್ಸು ಹಗುರ ಅಂತ ಅನ್ಸುತ್ತಂದ್ರೆ, ಆ ರಾಯರು ನಮ್ಮ ನಮ್ಗೆ ನಮ್ಮ ಕೂಗನ್ನ ಕೇಳ್ತಾ ಇದ್ದಾರೇನೋ, ನಮ್ಮ ಮಾತುಗಳನ್ನ ಕೇಳ್ತಾ ಇದ್ದಾರೇನೋ, ನಮಗೂ ಒಳ್ಳೇದಾಗುತ್ತಲ್ಲ ಅನ್ನೋಂಥ ಭರವಸೆ ಮೂಡಿಸ್ತಾರೆ. ಯಾಕಂದ್ರೆ ನಮ್ಮ ರಾಯರು ಬರುವ ಮುಂಚೆನೆ ಕೆಲವೊಂದು ರಾಯರ ಒಂದು ನುಡಿಗಳನ್ನ ನಾವು ಕೇಳೋ ಭಾಗ್ಯ ಸಿಗುತ್ತೆ ನಮಗೆ. ನಿಜವಾಗ್ಲೂ ನನ್ನ ಬದುಕಲ್ಲಿ ರಾಯರು ಬರಬೇಕಾದ್ರೆ ತುಂಬಾನೇ ರಾಯರ ಬಗ್ಗೆ ನಾನು ಕೇಳ್ತಾ ಇದ್ದೆ, ರಾಯರ ಬಗ್ಗೆ ತಿಳ್ಕೊತಾ ಇದ್ದೆ. ಅವಾಗ ಗೊತ್ತಾಯ್ತು, ಓ ರಾಯರು ಬರ್ತಾ ಇದ್ದಾರೆ, ರಾಯರು ನನಗೆ ಒಳ್ಳೇದು ಮಾಡ್ತಾರೆ, ನನ್ನ ಅಪ್ಪ ಇದ್ದಾರೆ ಅಂತ. ನನಗೆ ಎಲ್ಲ ದೇವರು ಸೇರಿ ರಾಯರನ್ನ ಪೂಜಿಸುವಂಥ ಅವಕಾಶವನ್ನು ಕೊಟ್ಟಿದ್ದು. ನಮ್ಮ ಮನೆ ದೇವರಾಗಲಿ, ವಿನಾಯಕರಾಗಲಿ, ಆಂಜನೇಯ ಸ್ವಾಮಿ ಆಗಲಿ, ಎಲ್ಲ ದೇವರು ಸೇರಿ ನನಗೆ ರಾಯರಂಥ ಪುಣ್ಯಾತ್ಮರನ್ನು ಪೂಜಿಸುವಂಥ ಒಂದು ಭಾಗ್ಯ ನನಗೆ ಸಿಕ್ಕಿದೆ ಅಂದರೆ ಅದು ನನ್ನ ಪುಣ್ಯ. ಅದೇ ರೀತಿ ನೀವು ಪೂಜಿಸ್ತಾ ಇದ್ದೀರಂತ ಅಂದರೆ ಅದು ಮುಕ್ಕೋಟಿ ದೇವಾನುದೇವತೆಗಳು ಸೇರಿ ನಿಮಗೊಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಅದು ಎಂದಿಗೂ ಕೂಡ ವ್ಯರ್ಥ ಆಗುವಂಥದ್ದಲ್ಲ ಅದು.
ವ್ಯರ್ಥ ಆಗುವಂಥದ್ದಲ್ಲ. ಒಂದ್ಸಲ ಏನಾಯ್ತಂತ ಅಂದರೆ ನನ್ನ ಜೀವನದಲ್ಲಿ ಆಗಿರ್ತಕ್ಕಂಥ ಒಂದು ಘಟನೆನ ಹೇಳ್ತೀನಿ. ತುಂಬ ಭಯ ಪಡ್ತಿದ್ದೆ ನಾನು ರಾಯರಿಗಂತ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಇನ್ನೊಂದು ಯಾವುದೋ ಒಂದು ಒಂದನ್ನು ನಾನು ಹೇಳಿರಲಿಲ್ಲ, ಅದನ್ನೊಂದು ಕೂಡ ಹೇಳ್ಬಿಡ್ತೀನಿ ಇವತ್ತು. ರಾಯರಿಗೆ ಭಯ ಪಡ್ತಾ ಇದ್ದೆ. ನನಗೆ ಪರಿಚಯ ಇರೋರು ಒಬ್ಬರು ಬೇರೆ ಯಾರೋ ಹೋಗ್ತಾ ಇದ್ರು, ಅವ್ರಿಗೆ ಪರಿಚಯ ಇರೋರು. ಇವಾಗ ನನಗೊಬ್ಬರು ವ್ಯಕ್ತಿ ಪರಿಚಯ ಇದಾರೆ ಅನ್ಕೋರಿ, ಅವ್ರಿಗೆ ಅವ್ರಿಗೆ ಪರಿಚಯ ಇರ್ತಕ್ಕಂಥ ಯಾರೋ ಒಬ್ರು mantralayಕ್ಕೆ ಹೋಗ್ಬೇಕಾದ್ರೆ ಅವರು ಐವತ್ತೊಂದು ರೂಪಾಯಿನ ನನ್ನ ಹೆಸರ ಮೇಲೆ ಕೊಟ್ಟು ಕಳಿಸಿದ್ರಂತ. ಐವತ್ತೊಂದು ರೂಪಾಯಿನ ನನ್ನ ಹೆಸರ ಮೇಲೆ ಅವರೇ ಕೊಟ್ಟಿರೋದು, ಅವ್ರಿಗೆ ಒಳ್ಳೇದಾಗಲಿ ಅಂತ ಅಷ್ಟೇ ಅವ್ರು ಹೇಳಿ ಅವ್ರ ಕಡೆ ಕೊಟ್ಟು ಕಳಿಸಿರೋದು. ಅವ್ರಿಗೆ ಹೋಗಿ ರಾಯರ ಉಂಡಿಗೆ ಹಾಕಿರೋದು. ಅಪ್ಪ ಸತ್ಯವಾಗ್ಲೂ ಹೇಳ್ತೀನಿ, ಅವತ್ತಿಂದ ಬದಲಾಯಿತು ನೋಡಿ. ಒಂದೊಂದೊಂದೊಂದು ಕಷ್ಟಗಳಲ್ಲೂ ಕೂಡ ರಾಯರ್ ನಾನು ಇದೀನಿ ಅಂತ ತೋರಿಸ್ಕೊಂಡು ಬಂದ್ಬಿಟ್ರು. ನನಗೆ ಬದುಕು ಸಾಕು ಅನ್ನೋಷ್ಟು ನನಗೆ ನೋವಾಗಿತ್ತು. ನಿಜ ಇದು, ಸತ್ಯವಾಗ್ಲೂ ನಿಮ್ಮ ಮುಂದೆ ಓಪನ್ ಆಗಿ ಹೇಳ್ಬಿಡ್ತೀನಿ. ನನ್ನ ಸುತ್ತಮುತ್ತ ಯಾರೂ ಇರಲಿಲ್ಲ, ಇವತ್ತಿದಾರು ಇಲ್ಲ ಅಂತಲ್ಲ, ಆದರೆ ಒಂದು ಸಮಯದಲ್ಲಿ ನನ್ನ ಜೊತೆಗೆ ಯಾರು ಇರಲಿಲ್ಲ, ಯಾರೂ ಇರಲಿಲ್ಲ. ಆ ಸಮಯದಲ್ಲಿ ಯಾರು ಒಂದು ಐವತ್ತೊಂದು ರೂಪಾಯಿ ಸೇವೆ ಮಾಡೋಕ್ಕೆ ಕೊಟ್ಟು ಕಳಿಸಿದ್ರಲ್ಲ, ಅವ್ರು ಮಾತ್ರ ನನ್ನ ಜೊತೆಗೆ ಅವತ್ತಿದ್ದಿದ್ದು. ಅವ್ರು ಮಾಡಿದಂಥ ಸೇವೆ ಇದೆಲ್ಲ, ಅದುವೇ ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ, ನಿಮ್ಮ ಮುಂದೆ ಕೂತ್ಕೊಂಡು ಮಾತಾಡ್ತಿದ್ದೀನಿ ಅಂದರೆ ಇದು ರಾಯರ ಸಾಕ್ಷಿಗೂ ಸತ್ಯ. ನಿನ್ನ ಜೊತೆಗೆ ನಾನು ಇದೀನಪ್ಪ, ಭಯ ಪಡಬೇಡ ಅನ್ನುವಂಥದ್ದು ಇದೆ ಅಲ್ಲ, ಅದು ಐವತ್ತೊಂದು ರೂಪಾಯಿ ದುಡ್ಡಿನ ವಿಷಯ ಬರೋದಿಲ್ಲ ಇಲ್ಲಿ. ಇದಕ್ಕೆ ನನ್ನ ಹೆಸರಿಂದ ಒಂದು ಸೇವೆನ ಅವ್ರು ತಲುಪಿಸಿದ್ರಲ್ಲ, ರಾಯರ ಕರುಣಾದೃಷ್ಟಿ ನನ್ನ ಮೇಲೆ ಅವಾಗ ಬಂತು ಅಂತ ನಾನು ನಂಬಿಟ್ಟೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಅದಕ್ಕಾಗಿ ನಾನು ಕೂಡ ಯಾವತ್ತನ ಹೋಗ್ಬೇಕಾದ್ರೆ ನಿಮ್ಮ ಹೆಸರನ್ನ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹೆಂಗಿದ್ರು ನೀವು ಕಮೆಂಟ್ ಮಾಡ್ತೀರಾ, ಇದ್ರ ಜೊತೆಗೆ ನಿಮ್ಮ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ಇದನ್ನು ಹೇಳ್ತಿರೋ ಉದ್ದೇಶ ಇಷ್ಟೇ, ನಿಮ್ಮ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ಯಾಕಂದರೆ ನಾನು ರಾಯರ ಮಠಕ್ಕೆ ಹೋದಾಗ ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ನನ್ನ ಕೈಲಾದಷ್ಟು ಸೇವೆನ ನಾನು ಏನೋ ಒಂದು ಸೇವೆನ ಮಾಡ್ತೀನಿ, ನಿಮ್ಗೆ ಒಳ್ಳೇದಾಗಲಿ ಅಂತ. ಇದು ರಾಯರ ಸಾಕ್ಷಿಗೂ ಸತ್ಯ, ನಾನು ಖಂಡಿತ ಮಾಡ್ತೀನಿ. ಹೆಂಗೆ ನೀವು ಶ್ರೀ ಗುರು ರಾಘವೇಂದ್ರಾಯ ನಮಃ ರಾಯರಿದ್ದಾರೆ ಅಂತ ಕಮೆಂಟ್ ಏನು ಮಾಡ್ತಿರಲ್ಲ, ಅದ್ರ ಜೊತೆಗೆ ಕೆಳಗಡೆ ನಿಮ್ಮ ಹೆಸರು ಕೂಡ ಕಮೆಂಟ್ ಮಾಡಿ, ಪ್ಲೀಸ್ ಮಾಡಿ. ಯಾಕಂದರೆ ನಿಮ್ಗೆ ಒಳ್ಳೇದಾಗಬೇಕು. ನಾನು ಕೂಡ ಕೇಳ್ಕೊತೀನಿ, ನಾನು ಕೂಡ ನಿಮ್ಮೊಂದಿಗಿದ್ದೀನಿ, ನೀವು ನನ್ನ ಕುಟುಂಬ ಅಂತ ಹೇಳಬೇಕಾದ್ರೆ ನಿಮ್ಗೆ ಒಳ್ಳೇದಾಗಲೇಬೇಕಲ್ವಾ? ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಯಾವತ್ತೂ ಕುಗ್ಗೋಗ್ಬೇಡಿ. ನಮ್ಮ ರಾಯರಿದ್ದಾರೆ, ಒಳ್ಳೇದು ಮಾಡ್ತಾರೆ. ನನ್ನ ಜೀವನದಲ್ಲಿ ಆಗಿರ್ತಕ್ಕಂಥ ಕೆಲವೊಂದು ಅನುಭವಗಳನ್ನ ನಾನು ಹೇಳ್ಕೊಂಡೆ. ದುಡ್ಡು ಐವತ್ತೊಂದು ರೂಪಾಯಿ ಅಂತ ನಾನು ಹೇಳ್ತಾ ಇಲ್ಲ. ಅವತ್ತಿಂದ ರಾಯರು ನಮ್ಮ ಜೀವನದಲ್ಲಿ ಯಾವ ರೀತಿ ಬದಲಾವಣೆಗಳನ್ನ ತಂದರು ಹೇಳಿ ಅಲ್ವಾ? ಅವರು ಕಳಿಸಿರೋದು, ಅವ್ರು ಹೋಗಿ ಉಂಡಿಗೆ ಹಾಕಿರೋದು, ಅಲ್ಲಿಂದ ರಾಯರ ವಿಡಿಯೋ ಮಾಡುವಂಥ ಒಂದು ಶಕ್ತಿನೂ ಸಹ ರಾಯರು ಕೊಟ್ಟಿದ್ದಾರೆ ಅಂತ ಅಂದರೆ ಎಷ್ಟೊಂದು ಕರುಣಾಮಯಿಗಳು ನಮ್ಮ ರಾಯರು. ನಿಜ, ಒಂದು ಸಮಯದಲ್ಲಿ ನಾನು ಕೂಡ ಹಿಂಗಿರಲಿಲ್ಲ. ಈಗ ಭಕ್ತಿ ಮೂಡ್ತಾ ಇದೆ, ರಾಯರು ನನ್ನಪ್ಪ ಅಂತ ಪೂಜಿಸುವಂಥ ಭಾಗ್ಯ ಸಿಕ್ಕಿದೆ ಅಂದರೆ ಎಲ್ಲವೂ ಕೂಡ ಸ್ವಾಮಿ ಇಚ್ಛೆನೆ, ಸ್ವಾಮಿ ಇಚ್ಛೆನೆ. ಒಂದು ಸತ್ಯ, ರಾಯರ ಅನುಗ್ರಹ ನಿಮ್ಗೆ ಆಗೋದಂತೂ ಸತ್ಯ. ಆದರೆ ಕೊನೆಯವರೆಗೂ ರಾಯರನ್ನ ಪೂಜಿಸ್ತಾ ಹೋಗಿ, ಎಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಖಂಡಿತ ಒಳ್ಳೇದಾಗುತ್ತೆ ಅಂತ ಕೂಡ ಹೇಳೋಕೆ ಇಷ್ಟಪಡ್ತೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗಲಿ.